ನಮಸ್ಕಾರ ಬಂಧುಗಳೇ, ನಾನು ಚಂದ್ರು, ತುಮಕೂರಿನವರು. ಇಲ್ಲೇ ಗುಬ್ಬಿಯಿಂದ ಪಕ್ಕ ಹಿರೂರು ಪಕ್ಕದಲ್ಲಿ ಬಾಲಾಜಿ ಕನ್ವೆನ್ಷನ್ ಹಾಲ್ ಇದೆ. ಏನೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ವಿಘ್ನೇಶ್ವರನ ಆಶೀರ್ವಾದ ಬೇಕು, ಎಲ್ರಿಗೂ ಅವಶ್ಯಕತೆ ಇದೆ. ಇದು ಬಾಲಾಜಿ ಕನ್ವೆನ್ಷನ್ ಹಾಲ್ ಅಂತ ಹೇಳ್ಬಿಟ್ಟು ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿದೆ. ಮದುವೆ ಮತ್ತೊಂದು ಇನ್ನೊಂದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಕಾರ್ಯಕ್ರಮಗಳಿಗೆಲ್ಲ ಮದುವೆಗಳು ಆಗ್ತಾ ಇರ್ತಾವೆ ಅವಾಗವಾಗ, ಏನು ತೊಂದರೆ ಏನಿಲ್ಲ, ಪರವಾಗಿಲ್ಲ. ಇದು BH ರೋಡ್ಗೆ ಅಟ್ಯಾಚ್ ಇದೆ. ಮಹಾನುಭಾವರು ಮಾಡಿದರೆ ನಾಲ್ಕಾರು ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ತೋರಿಸ್ತೇನೆ ನೋಡಿ, ಸಂಪೂರ್ಣ ತೋರಿಸ್ತಾ ಇದ್ದೀನಿ ದೇವಸ್ಥಾನ, ಗಣಪತಿ ದೇವಸ್ಥಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ತೋರಿಸ್ತೇನೆ ನೋಡಿ, ಸಂಪೂರ್ಣ ತೋರಿಸ್ತಾ ಇದ್ದೀನಿ. ಇದೇ BH road. ಎಲ್ಲ ತೋಟ ತುಡಿಕೆ ಎಲ್ಲ ಈ ಕಡೆ ಇದೆ. ಇವರು ಮಧ್ಯದಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ವಾತಾವರಣ, ಗ್ರೇಟ್. ಆ ಟೌನ್ ಒಳಗಡೆ ಫಜೀತಿ ಪಡೋ ಬದಲು ಇಲ್ಲಿ ತುಂಬ ಚೆನ್ನಾಗಾಗಿದೆ ನೋಡಿ, ಎಲ್ಲ ತುಂಬ ಅದ್ಭುತವಾಗಿದೆ. ಇದೇ ಛತ್ರ, ಕನ್ವೆನ್ಷನ್ ಹಾಲ್ ಅಂತ ಏನಂತ ಹೇಳ್ತೀವೋ ಇದೇನೆ ನೋಡಿ. ಪ್ರತಿಯೊಂದು ಕಾರ್ಯಕ್ರಮಕ್ಕೆಲ್ಲ ಚೆನ್ನಾಗಾಗಿದೆ. ದೊಡ್ಡ ದೊಡ್ಡ ಮೀಟಿಂಗು ಮತ್ತೊಂದು ತುಂಬ ಜನ ಮಾಡ್ಬೋದು ಬಿಡ್ರಿ. ಸಾವಿರ ಸಾವಿರಗಟ್ಟಲೆ ಸೇರ್ಕೊಂಡು ಜನ ಸೇರ್ಕೊಂಡು ಮೀಟಿಂಗ್ ಮಾಡ್ಬೋದು, ಕಾರ್ಯಕ್ರಮಗಳು ಮಾಡ್ಬೋದು, ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಇದು. ನೋಡಿ, ದೇವಸ್ಥಾನವನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಭಗವಂತ ಅವರಿಗೆಲ್ಲ ಒಳ್ಳೇದು ಮಾಡಲಿ. ಜೈ ಕರ್ನಾಟಕ, ಜೈ ಭಾರತ.